ಗುರುಗಳೇ ನೀವು ಲಾಸ್ಟ್ ಎಪಿಸೋಡಲ್ಲಿ ಹೇಳ್ಬೇಕಾದ್ರೆ ಸಹದೇವ ಅವ್ರ ಬಗ್ಗೆ ನಕುಲ ಸಹದೇವ ಸಹದೇವ ಬಂದು ತುಂಬ ಒಳ್ಳೆ ಜ್ಯೋತಿಷಿ ಅಂತ ಅದನ್ನು ಮುಂದೆ ನೆಕ್ಸ್ಟ್ ಎಪಿಸೋಡಲ್ಲಿ ಯಾವಾಗಾದ್ರೂ ಹೇಳ್ತೀನಿ ಅಂತ ಹೇಳಿದ್ರಿ ಸೊ ಈಗ ಹೇಳ್ಬಿಡಿ ಸಹದೇವ ಏನೈತೆ ದೊಡ್ಡ ಪಂಡಿತ ಜ್ಯೋತಿಷಿ ವಿದ್ಯೆ ಎಲ್ಲ ಗೊತ್ತಿದ್ದಾವ ಮುಂದೆ ಆರು ತಿಂಗಳ ಮುಂಚೆ ಏನಾಕ ಎಲ್ಲ ಗೊತ್ತಾಗ್ತಿದ್ವು ಅಷ್ಟ ಜ್ಞಾನ ಇತ್ತು ಆರು ತಿಂಗಳ ಮುಂದೆ ಹಾ ಆರು ತಿಂಗಳ ಮುಂದೆ ಯಾಕೆ ಆರು ಏನು ಮುಂದೆ ಆರು ಶತಮಾನ ಮುಂದೆ ಆಗೋದ ಗೊತ್ತಾಗ್ತಿತ್ತು ಅವಾಗ ಹ್ಮ್ ಭವಿಷ್ಯ ಕಾಣಿಸ್ತಾ ಇತ್ತು ಹಿಂಗಿರ್ತಿರ್ಬೇಕಾದ್ರೆ ಅದು ಹೆಂಗೆ ಬಂದಿತ್ತಪ್ಪ ಅಂದ್ರೆ ಅವರ ಅಪ್ಪ ಪಾಂಡುರಾಜ ಸತ್ ಹೋಗ್ಬಿಟ್ಟ ಸತ್ ಹೋಗ್ಬಿಟ್ಟ ಆ ಶರೀರ ಏನದವಲ್ಲ ಒಬ್ಬ ಋಷಿ ಮೂಲದಿಂದ ಹುಟ್ಟಿದವಾಗಲ್ಲ ರುದ್ರಾಷ್ಟ್ರ ಪಾಂಡುರಾಜ ಇವರೆಲ್ಲ ವಿಧುರ ಇವರೆಲ್ಲ ಒಂದು ಋಷಿ ಮೂಲದಿಂದ ಹುಟ್ಟಿದವರು ಹೀಗಾಗಿ ಅದ್ರಾಗ ಒಂದು ಶಕ್ತಿ ಇತ್ತು ಆ ಶರೀರ ಏನಪ್ಪ ಅಂತಂದ್ರ ಸುಡೋಕೆ ಹೋಗ್ಬೇಡ್ರಿ ಅದನ್ನ ನೀನಪ್ಪ ನೀವೆಲ್ಲಾರ ಏನೈತಿ ಎಷ್ಟು ಸಿಗತ್ತೆ ಅಷ್ಟು ತಿಂದು ಬಿಡ್ರಿ ನಿಮ್ಗೊಂದೊಂದು ಜ್ಞಾನ ಬರ್ತೈತಿ ಅಂತೇಳಿ ಆಕಾಶವಾಣಿ ಅಂತ ಆಕಾಶವಾಣಿ ಅಶರವಾಣಿ ಅಂತಾರಲ್ಲ ಅ ಆಟ ನಕುಲ ಮತ್ತು ಇಬ್ಬ್ರ ಐತ ಹಿಂಗಿದ್ದಾಗ ಅದು ಅಶರೀರವಾಣಿ ಆಗಿದ್ದು ಏನೈತಿ ಗುರ್ತಾತಾರ ಗುರ್ತಾಟ್ಲೇ ಇವರು ಏನೈತಿ ಕೋ ತಿನ್ನ ಚಾಲು ಮಾಡಿಬಿಟ್ರು ಅವ್ರ ಅಪ್ಪನ ಇವರು ಚಾಕು ತೆಗೆದು ಹಿಂಗ ಮಾಡಿ ಹಿಂಗ ಮುಟ್ಸಿದ್ಬಿಟ್ಲೆ ಅಲ್ಲೇ ಕೃಷ್ಣಗ್ ಗೊತ್ತಾತದ ಇನ್ನು ಇವ್ರು ತಿಂದ್ರ ನಾನು ನೆಡಿದಲ್ಲ ಆಟ ಅಂತ ಗೊತ್ತಾ ಅವ ಏನು ಮಾಡಿಬಿಟ್ಟ ಅಲ್ಲಿಂದ ಓಡಿ ಬರಕತ್ತಿದ ಆ ಅವ ಓಡ್ ಇವ ನಕಲಿ ಏನೈತಿ ಇನ್ನು ತಿಂದಿದ್ದಿಲ್ಲ ಸದೇವ ಏನಾಯ್ತು ಅದನ್ನ ಅಟ್ ಕಟ್ ಮಾಡಿ ಹೆಬ್ಬಟ್ಟು ತಿಂದು ಬಿಟ್ಟಿದ್ದ ಹೆಬ್ಬಟ್ಟು ಹೆಬ್ಬಟ್ಟಿರ್ತಾವ ಹೆಬ್ಬಟ್ಟು ತಿಂದು ಬಿಟ್ಟಿದ್ದ ಒಂದೊಂದು ಪೀಸ್ ತೆಗಿಬೇಕು ಅನ್ನೋತ್ ಮುಂದ್ ಬಂದ್ ನಿಂತ ನಿಂತ ಏನಿದ ನೀವು ಮಾಡಾಕ ಅದರ ಇದನ್ನ ಬೆಂಕಿ ಒಳಗ ಹಾಕಿ ಅಂತಂದ ಅವ್ರಿಗೆ ಉಪದೇಶ ಹೇಳಕ್ ಚಾಲು ಮಾಡಿದ ಉಪದೇಶ ಹೇಳಕ್ ಚಾಲು ಮಾಡಿದ ಅದು ಸಾಧ್ಯವ ಇವ ಯಾಕೆ ಹೇಳಕೋತ್ ಆಕೈತ್ ಬಿಡ್ತ ನಕಲಿಗೆ ಏನು ಗೊತ್ತಾಗಿಲ್ಲ ಅವ ಮೇಲಿನ ಲೋಕದೊಳಗೆ ಎಲ್ಲೆಲ್ಲಿ ಯಾವ್ಯಾವ ರೀತಿ ಮಾಯ ಓಸು ಹರಡನ ಕಾಣಕ್ ಹತ್ಬ ಕಾಣಕ್ ಹತ್ತಿದ್ವು ಈಗ ಈ ಜಗತ್ತಿನೊಳಗೆ ನಾಟಕ ನಡೆದು ಈ ನಮ್ಮನಿ ಎಲ್ಲಾ ಇವು ಮೇಲೆ ತಳಗ ಯುದ್ಧ ನಡೆದು ಮತ್ತೊಬ್ರು ಇನ್ನೊಬ್ರು ಬಡದಾಡಿ ಏನೇನೇನೇನೋ ಅವಾಂತರಗಳು ಸೃಷ್ಟಿ ಆ ಕಾರ ವಿಷ್ಣು ಮಯ ಕಾರಣ ಆ ವಿಷ್ಣು ಮಹಾ ಅಧೀನ ಇದು ಎಲ್ಲ ಜಗತ್ ಐತಿ ಆ ಮಾಯದ ಪ್ರಭಾವದಿಂದ ಜನ ಹೆಂಗ್ ಮಾಡಾಕರ ಆ ಮಾಯಾ ಶಕ್ತಿ ಯಾವ್ಯಾವ ಲೋಕದೊಳಗೆ ಯಾವ್ಯಾವ ಟೈಪ್ ಬಿಟ್ಟನವ ಅನ್ನೋದು ವೋಸು ಕಾಣಕ್ ಬಿಟ್ಟು ಹೋಗ ಹ್ಞೂ ಹ್ಞೂ ಆ ವಿಷ್ಣು ಮಾಯ ಯಾವ ಗುರುತ ಹಿಡಿತಾನೆ ಅವ್ನ ಕೈ ಸತ್ಯ ಮುಗಿಯಂಗಿಲ್ಲ ಆ ಸ್ಥಿತಿ ಐತವ ಓಕೆ ವಿಷ್ಣು ಮಾಯಾ ಯಾವನ ಗುರುತು ಹಿಡಿತಾನೆ ಅದನ್ನ ಗುರ್ತು ಯಾವಾಗ ಆಕೈತಿ ಅವ ಅವು ನಮಸ್ಕಾರನ ಮಾಡಂಗಿಲ್ಲವ ಹ್ಞೂ ಅದು ಎಲ್ಲರಿಗೂ ಗೊತ್ತಾಗಂಗಿಲ್ಲ ಹ್ಞೂ ಇದು ಅಸಾಧ್ಯವಾಗಿ ಗೊತ್ತಾಯ್ತು ಈ ಲೋಕದಾಗ ಯಾವ ಟೈಪ್ ಮಾಯಾ ಜಲ ಬೀಚ ನಮ್ಮ ಮ್ಯಾಲಿನ ಲೋಕದಾಗ ಹಂಗೆ ಮ್ಯಾಲಿನ ಲೋಕದಾಗ ಓದು ಕಾಣಾಕತ್ತಿದ್ರು ಏಳು ಲೋಕದನ ಹ್ಞೂ ಕೃಷ್ಣ ಹಿಂಗೆ ಹೇಳೋದು ನೋಡಿ ಉಟ್ಲಂಬ ನಾರಾಯಣನ ಅವತಾರನ ಇರ್ನಲ್ಲ ಕೃಷ್ಣ ಹಿಂಗೈತೆ ಹೇಳಕತ್ತಿದ್ ನೀ ನೀದಕ್ ಹಿಂಗೆ ಹೇಳಕತೆ ನನಗೆಲ್ಲ ಗೊತ್ತೈತೆ ನೀ ಎಲ್ಲೆಲ್ಲಿ ಏನೇನು ಮಾಡಿದೀವಿ ಕೀಲ್ ಕೀಳದ ನನ್ನ ಹತ್ರ ಅಂದಿವಾ ಬರೋ ಬರೀ ಆದ್ರೆ ಇದನ್ ಯಾರ ಮುಂದೆ ಹೇಳ್ಬಿಡ ನಿನಗೊಬ್ಬ ಹೆಂಗ ಗೊತ್ತಾಗ್ಬಿಟ್ಟೈತೆ ಇದನ್ ಯಾರ ಮುಂದೆ ಹೇಳ್ಬಿಡ ಅಂತ ನನ್ ಬಂದು ಏನಂದ ಸ್ವಲ್ಪ ಆಲೋಚನೆ ಮಾಡಿದೆ ಇವನ್ ಹಿಂಗ ಬಿಟ್ಟೆ ಅಂದ್ರೆ ಹೇಳ್ತಾನಿವ ಏನ್ ಅಂದು ನನಗ ಏನಪ್ಪಾ ನೀವೊಂದು ಮಾತು ಮಾತೊಡ್ಬೇಕ ನೀವೇನು ಅಂದ್ರೆ ನಮ್ಮ ಸಂಬಂಧಿಕರ ಅಲ್ಲ ಅದನ್ನ ಚಾಲು ಮಾಡಿ ಏನೇನೋ ಯಾವ್ದೋ ಏನೇನೋ ಮಾಡಿ ಅವನ ಸಹಿತ ವಶಿದಾಗ ತಗೊಂಡ್ಬಿಟ್ಟ ಮತ್ತೆ ಕೃಷ್ಣ ಅಷ್ಟ ಚಾಪ್ಟರ್ ಅವ್ರ ಯಾರು ಇದ್ದಿಲ್ಲ ವಯಸ್ಸಿನಾಗ ಸಣ್ಣವ್ರು ಏನ್ ಮಾತುಬೇಕ್ ಅಂದ ಮೊದಲ ಕೈ ಮೇಲೆ ಕೈ ಹಾಕಿ ಮಾತು ಕೊಟ್ಟ ಮ್ಯಾಗ ನಾ ಮಾತಾಡ್ತೀನಿ ಸರಿ ನೀ ಏನ್ ಹೇಳ್ತೀಯ ಅದನ್ನ ಕೊಡ್ತೀನಿ ಅಂತ ಮಾತು ಕೊಟ್ಟ ಮಾತ್ ತಗೊಂಡಿವ ಕೃಷ್ಣ ಏನದ ಅಂದ್ರೆ ನೀ ಇಲ್ಲಿವರೆಗೂ ಏನೇನು ನೋಡಿದ್ರಿ ಇದನ್ನ ಮತ್ತೆ ಮುಂದೆ ಆಗೋದು ಎಂದ ಒಂದು ನಿನಗೆ ತಿಳಿತಾವಲ್ಲ ಇದನ್ನ ಯಾರು ಮುಂದೆ ಬಾಯ್ ಬಿಡಬಾರ್ದು ನಾನು ಈ ಮಾತು ಕೊಟ್ಬಿಟ್ಟನಲ್ಲ ಮತ್ತೆ ಒಪ್ಪಿಕೊಳ್ಬೇಕು ಎಲ್ಲಾರು ವಚನ ಭ್ರಷ್ಟ ಅಕ್ಕನ ಸರಿ ನಾನು ಅದನ್ನ ಕೊಡ್ತೀನಿ ನಿನಗೆ ಆದ ನೀ ನನಗೊಂದು ಮಾತು ಕೊಡಬೇಕು ಆಗಲಿ ಕೊಡ್ತೀನಿ ಅಂತ ಇವ ಏನು ನಾನು ಕೇಳ್ತಾನೆ ಇನ್ನೇನು ಕೇಳ್ತಾನೆ ಇವ ನಾನು ಎಲ್ಲ ನಡೆಸಾನೆ ಅಂತ ಇವ ಅನ್ಕೊಂಡಿದ್ದ ಅಂದಿಂದ ಆತ ನೀನು ಹೇಳಿದಂಗೆ ನಾನು ವಚನ ಕೊಡ್ತೀನಿ ಈಗ ಈಗೇನಪ್ಪಾ ನನ್ನ ಮಾತಿನ ಕಬುಲ್ ಆಗ್ಬೇಕು ಹ್ಞೂ ಅಂದ ಈಗ ನಾನು ಮಾತು ನಡ್ಸ ಏನದು ಕೇಳದ ಯಾರೋ ಕೃಷ್ಣ ಕೇಳಿದೆ ಅವ ಹೇಳಿದ ಸಾಧ್ಯವ ನನ್ನ ಏನಪ್ಪ ಅಂದ್ರೆ ನಾವೇನು ಐದು ಮಂದಿ ಇದೀವಲ್ಲ ಈ ಐದು ಮಂದಿ ಯಾರ ಸತ್ತರು ನಿನ್ನ ಎದ್ಮೇಲೆ ಹಾಕೊಂದು ಕೀತ್ ಕಾಣಿಸ್ಬೇಕು ಅಂದ್ರೆ ಕಟ್ಟಿಗೆ ಒಟ್ಟೋಗೋದು ಓಕೆ ಮತ್ತು ಆಗಿನ ಟೈಮ್ನೇ ಬೆಂಕಿಯಾಗ್ಯಾಗ ಸುಡ್ತದ್ರಲ್ಲ ಹೌದು ಈಗ ಸುಡ್ತಾರ ಬಿಡು ಕೆಲವು ಕಡೆ ಆ ಕಟ್ಟಿಗೆ ಮೇಲೆ ಏನಪ್ಪಾ ಮೊದಲು ನಿಯಮ ಹಕ್ಕೊಳ್ಳೋದು ಜೀವಂತನ ಓ ಹಿಂಗೆ ನಿನ್ನ ಯಾದ ಮೇಲೆ ನಾನು ಬೇಣ ಮನಗ್ ಅಯ್ಯೋ ಆಮೇಲೆ ಬೆಂಕಿ ಹಚ್ಕೊಂಡು ಸಾಯ್ಬೋದು ಯಾರು ನೀನು ಸಾಯಬೇಕು ನಾವು ಸುತ್ತ ಇಬ್ಬರು ಅವರು ಸುಟ್ ಹೋಗಬೇಕು ಇದು ಇದೆ ವಚನ ಕೊಡ ಅಂದ ಓಕೆ ಮತ್ತು ಮಾತು ಮೊದಲ ಏನಪ್ಪಾ ಕೈ ಮ್ಯಾ ಕೈ ಹಾಕಿದ್ನಲ್ಲ ಆಗಿದೆ ಅನಿವಾರ್ಯ ಮತ್ತು ನೆಡ್ಸಿ ಕೊಡ್ಬೇಕಾತದನ ಇದನ್ನು ನಾನು ನಡೆಸೋಂಗಿಲ್ಲ ಅಂತಂದಾಗ ಹಂದ ಅಂದ್ರೆ ಹಾಗಾದ್ರೆ ನಾನು ಇದನ್ನು ನಡೆಸೋಂಗಿಲ್ಲ ಅಲ್ಲಿ ಅವರು ವಚನ ಭ್ರಷ್ಟರು ಇವರು ವಚನ ಭ್ರಷ್ಟರು ಅಲ್ಲಿಗೆ ಇಲ್ಲಿಗೆ ಸರು ಆಯ್ತು ಅನ್ನೊ ಐತೈತಿ ಅದು ಬರಲ್ಲ ಅದು ಎಲ್ಲ ಧರ್ಮದ ಕಾಲತ್ತು ಮಾತಿನ ಬೇಕಾರೆ ನಡಿತೈತೆ ಅವಾಗ ಇವಾಗ ಕೊಟ್ಟು ವಚನ ಇವ ನಡೆಸಿದ ಅವಾಗ ಕೊಟ್ಟು ವಚನ ಅವ ನಡೆಸಿದೆ ಕಾಪಾಡ್ಕೊಂಡ ಅವ್ರ ಸಾಯಕ್ಕೆ ಬಿಟ್ಟಿಲ್ಲ ಅದರ ಸಲುವಾಗಿ ಮುಂದೆ ಟೈಮ್ ಟೈಮ್ನೊಳಗೆ ಮಹಾಭಾರತ ಯುದ್ಧ ಚಾಲು ಆತು ನೋಡು ಅಲ್ಲಿ ಕಷ್ಟ ಏನು ಮಾಡಿದೆ ಅಂದ್ರೆ ಆ ಬ ಐದು ಮಂದಿನ ಬಿಟ್ಟು

ಅದಕ್ಕೆ ಅವ್ರನ್ನ ಕೈ ಬಿಟ್ಟ ಅವ್ರು ಹೋದ್ರೆ ಅಯ್ಯವ ಏನೈತಿ ಐದು ಮಂದಿನ ನೋಡಿಸ್ಕೊಂಡ ಮತ್ತೆ ಅರ್ಜುನ ಒಂದು ಸಲ ಸತ್ತಾಗಿ ಮಾಡಿ ಬಂದು ಬದ್ಕಸ್ಕೊಂಡಲ್ಲ ಬದ್ಸ್ಕೊಂಡು ಹೌದು ಬಬ್ರು ಅನಕ್ ಒಂದು ಹಾಕಿದ್ದ ಕರೆಕ್ಟ್ ಒಂದು ಹಾಕಿದಾಗ ಏನು ಮತ್ತು ಅವ್ರ ಗೂಡು ನಾನು ಸಹಾಯದ ಬರ್ತಂತಿ ಗೊತ್ತಿತ್ತು ಅದಕ್ಕೆ ಅವ್ನು ಮಾಡಿ ಬದ್ಸಿದ್ ಮತ್ತು ಸಂಜೀವಿನಿ ತಂದಿ ಅದನ್ನ ಅವರನ್ನು ಬದ್ ಬದ್ಕಸ್ಕೊಂಡ ಈ ಕಾರಣದಿಂದ ಇವೆಲ್ಲ ನಾಟಕ ಕೂಡ ಅವ ಮಾಡ್ಕೊಂಡ್ ಬಂದಾನ ಅದು ಸದ್ಯವು ಗೊತ್ತಾಗ್ಬಿಡ್ತು ಸಹದೇವ್ ಹತ್ರ ಒಂದು ಜ್ಯೋತಿಷ ವಿದ್ಯೆ ಐತೆ ಅದು ಸಹದೇವ್ ಬಾದಳಿ ಅಂತೇಳಿ ಮರಾಠಿ ಭಾಷೆ ಒಳಗೆ ಒಂದು ಪುಸ್ತಕ ಐತೆ ಆ ಪುಸ್ತಕ ಸರಿಯಾಗಿ ಅಭ್ಯಾಸ ಮಾಡಿಬಿಟ್ರಂದ್ರೆ ಅಂದ್ರೆ ಮನುಷ್ಯನ್ ಎಲ್ಲ ಹಿಂದಿಲ್ದ ಮುಂದಲ್ ಸಹಿತ ಹೇಳ್ಬೋದು ನಮ್ಮಲ್ಲಿ ಏನೈತ ಎಲ್ಲ ಮರಾಠಿ ಭಾಷೆ ಒಳಗೆ ಐತೆ ಅದು ಬುಕ್ ಈಗಲೂ ಆ ಬುಕ್ಸ್ ಬುಕ್ ಐತೆ ಹೊರಗಡೆ ಸಿಗದಾಗ ಬೈದಾರದಾಗ ಓಕೆ ಅದನ್ನ ಅಭ್ಯಾಸ ಮಾಡಿದ್ರೆ ನಮ್ಮ ಮನುಷ್ಯನ್ ರೀತಿ ರೀತಿಯಿಂದ ಜ್ಯೋತಿಷ್ಯ ಏನಾದ್ರೂ ಹೇಳ್ಬೋದು ಹಾ ಹಾ ಸೋ ಅಂದ್ರೆ ಸಹದೇವ ಬಂದು ಇದಕ್ಕೋಸ್ಕರ ಅವರು ಅವರು ಅಂದರೆ ತುಂಬ ಜ್ಯೋತಿಷ್ಯದ್ದು ಬಗ್ಗೆ ಅವ್ರು ಬಿಟ್ಟು ಬೇರೆ ಇನ್ಯಾರು ಅಷ್ಟು ಜ್ಞಾನ ಇಲ್ಲ ಅನ್ನೋ ಅಂತರ ಹೇಳ್ಬೋದು ನೀವು ಆಗಿನ ಟೈಮ್ನಾಗ ಅವನಷ್ಟು ಜ್ಯೋತಿಷಿ ಪಂಡಿತ್ನಾಗ ಅವನೇ ಇಲ್ಲ ಅಂದ್ರೆ ಫ್ಯೂಚರ್ ಕಂಪ್ಲೀಟ್ ಕಾಣಿಸಿದೆ ಅವ್ರಿಗೆ ಬಟ್ ಹೇಳಿಲ್ಲ ಹಾಂ ಇನ್ನು ಮಹಾಭಾರತ ಯುದ್ಧ ನಡೆಯೋದ್ಕಿಂತ ಮುಂಚೆ ಹಾಂ ಶಕುನಿ ಒಂದು ಮಾತು ಹೇಳ್ತಾನೆ ಹಾಂ ಏನಂತಂದ್ರೆ ನೋಡೋ ಜ್ಯೋತಿಷ್ಯ ಪಂಡಿತರು ಏನಂದ್ರೆ ಅವ ನಿಮ್ಮ ತಾಮದಾನಲ್ಲ ಅವನ ಪಂಡಿತ ಹ್ಞೂ ಆ ಕಾರಣದಿಂದ ನೀ ಏನ್ ಮಾಡು ಯುದ್ಧ ಎಂದ ಚಾಲ ಮಾಡಿದ್ರೆ ಜಯ ಸಿಗತ್ತ ಅಂತೇಳಿ ಅವನ್ನ ಕೇಳ್ಕೊಂಬ ಅಂತ ಅವ ಏನೈತಿ ಈಗಿನ ಗತಿ ಹಿಂಗಿದ್ದಿಲ್ಲ ಅದು ಅವ್ರ ಏನ್ ಪ್ರಶ್ನೆ ಕೇಳ್ತಾರೆ ಶತ್ರುತ್ವ ಯುದ್ಧದ್ ಬೇರೆ ಶತ್ರುತ್ವ ಒತ್ತ ಟಿಗೆದಟ್ಟು ಆ ಹಿಂಗ ಏನ್ರ ಪ್ರಶ್ನೆ ಕೇಳಕ್ ಬಂದಾಗ ಉತ್ತರ ಹೇಳ್ತಿದ್ರು ಸರಿಯಾಗಿ ಹೇಳ್ಬೇಕು ಸರಿಯಾಗಿ ಹೇಳ್ಬೇಕು ಅವ್ನ ಜ್ಯೋತಿಷ್ಯ ಧರ್ಮ ಹೇಳೋದು ಏನ್ ಕರೆಕ್ಟ್ ಐತೆ ಅವ್ನ ಸರಿಯಾಗಿ ಪಾಲನೆ ಮಾಡ್ಬೇಕವ ಮತ್ ಯುದ್ಧ ನಡೀತಪ್ಪ ಅಂತಂದ್ರ ಅವರು ಒಂದು ಇದ್ರೊಳಗೆ ಶತ್ರುಗಳ ಹತ್ರ ಊಟ ಕಡಿಮೆ ಆಗಿ ಇಲ್ಲಿ ಊಟ ಬೇಡಕ್ಕೆ ಬಂದ್ರೆ ಊಟ ಕೊಟ್ಟು ಕಳಿಸ್ತಿದ್ರಂತ ಮುಂಚೆ ಆ ಥರ ಯುದ್ಧ ಯುದ್ಧ ಮಾಡೋದು ನೇಮ್ ಆಯ್ತು ಸೂರ್ಯೋದಯ ಆದ ತಕ್ಷಣ ಮಾಡೋದು ರಾತ್ರಿ ಆದ ಹೊತ್ತು ಮಣಿಗೆ ತಂದ್ರೆ ಯುದ್ಧ ನಿಲ್ಲಿಸ್ಬೇಕು ಆದ್ರೆ ರಾತ್ರಿ ಟೈಮ್ ನೋಡಾಗ ಅವ್ರ ಕಡೆ ಅಲ್ಲ ಆಹಾರ ಸಾಮಗ್ರಿ ಕಡಿಮೆ ಆಗಿ ಏನು ಸಿಗಲಾರ್ದಂಗೆ ಆದಾಗ ನಮ್ಗೆ ಕಡಿಮೆ ಹೋಗಿ ಕೊಡ್ರಿ ಅಂತಂದು ಇವ್ರ ಹತ್ರ ಬಂದಾಗ ಇವ್ರು ಕೊಟ್ಟು ಕಳಿಸ್ತಿದ್ರಂತ ಈ ತರ ಆಮೇಲೆ ಬೆಳಿಗ್ಗೆ ಆಗಿ ಮತ್ತೆ ಯುದ್ಧ ಚಾಲು ಅದು ಆಗಿನ ಟೈಮ್ನಾಗ ಅಷ್ಟು ಜನ ಅಷ್ಟು ಇದ್ದರು ಅದನ್ನ ನಡೀತು ಈಗ ಧರ್ಮ ಯುದ್ಧ ಅಂತ ಕರಿ ಯುದ್ಧ ಈಗ ಮರಿ ಅಂತ ಕೊಂಡು ಹಾರಿಸಿರ್ತಾರೆ ಈಗ ಹೌದು ಕಾಣದಂಗಿ ಈಗ ಅದು ಏನೋ ಹ್ಞೂ ಹಾಂ ಇನ್ನೂ ಏನ ಹೇಳಕತ್ತಿತ್ತ ಅದೊಂದು ಜ್ಯೋತಿಷ್ಯದಲ್ಲಿ ಸಹದೇವನ್ನ ಬಿಟ್ಟು ಬೇರೆ ಏನಾರು ಇಲ್ಲ ಅಂತ ಹೇಳೋಕೆ ಮತ್ತೆ ಯುದ್ಧ ಯಾವಾಗ ಮಾಡಿದ್ರೆ ಗೆಲ್ಲುತ್ತೆ ಗೆಲ್ಲೋದು ನಾ ಅದು ಶತುನಿ ಅಲ್ಲಿ ಕಳ್ಸಿದ್ನಲ್ಲ ಆ ಸಾದೇವ ಏನು ಮಾಡ್ಬಿಟ್ಟ ಒಂದು ಒಳ್ಳೆ ಮುಹೂರ್ತ ತಗದು ಹೇಳ್ಬಿಟ್ಟು ಈ ಟೈಮ್ ಟೈಮ್ನ್ಯಾಗ ಯುದ್ಧ ಸ್ಟಾರ್ಟ್ ಮಾಡಿರಿ ಹಾಂ ಜಯ ಜಯ ನಿಮ್ಗೆ ಅಂತ ಹೇಳಿ ಹ್ಞೂ ಅದು ಕೃಷ್ಣ ಗೊತ್ತಾಗ್ಬಿಡ್ತೇವೆ ಗೊತ್ತಾಗಿಂದ ಐತಿ ಇಲ್ಲ ವಿಚಾರ ಅದನ್ನೇ ಕೇಳ್ದಿ ನಿಮ್ಮದ ಇದಾಗಲಿ ಅಂತ ತಿಳ್ಕೊಂಡು ನಾನು ಇಷ್ಟು ಹೋರಾಟ ಮಾಡಕತ್ತೀನಿ ನೀನು ಅಲ್ಲಿ ಅಲ್ಲೇ ಮುಹೂರ್ತ ಕೊಟ್ಟು ಬಿಟ್ಟಿದಿ ಸರಿ ಅದ್ರ ಮುಹೂರ್ತ ನಾ ಮಾಡ್ತೀನಿ ಅಂತೇಳಿ ಏನು ಮಾಡಿದ ತನ್ನ ಚಕ್ರ ಪ್ರಯೋಗ ಮಾಡಿ ಅಲ್ಲಿ ಮೇಲೆ ದಿನನ ಬದ್ಲಿ ಮಾಡಿಬಿಟ್ಟ ವಾತಾವರಣ ಬದಲಾಯಿತು ಬದ್ಲು ಮಾಡಿಬಿಟ್ಟ ಹಾಂ ಬದಲಿಯಾಗಿಂದ ಯುದ್ಧ ಒಂದು ಮುಂಚೆ ಚಾಲು ಮಾಡಿದ್ರಪ್ಪ ಜಯ ಇವ್ರ ಕಡೆ ಇತ್ತು ಅದು ಒಂದು ದಿನ ಲೇಟ್ ಆತು ಕೌರವ್ರಿಗಿತ್ತು ಓಕೆ ಇವತ್ತು ದಿನಾನ ಬದ್ಲಿ ಮಾಡಿ ಅದು ಹಿಂದುಳ ದಿನ ಯುದ್ಧ ಚಾಲುವಾಗಿ ಮಾಡಿಬಿಟ್ಟ ಹ್ಞೂ ಮತ್ತು ಇವ್ನ ಕಡೆ ಎಲ್ಲ ನಮ್ಮ ಶಕ್ತಿ ಇದ್ವಲ್ಲ ಹೌದು ಆಧ್ಯಾತ್ಮಿಕ ಶಕ್ತಿ ಅವ್ನು ಉಪಯೋಗ ಮಾಡಿ ಏನೇನೋ ಮಾಡಿಬಿಡ್ತದೆ ಹೀಗಾಗಿ ಜಯ ಪಾಂಡವರಿಗೆ ಸಿಗ್ತವೆ ಮತ್ತೆ ಹಾಂ ಸಾಧ್ಯ ಜ್ಯೋತಿಷ್ಯ ಒಂದು ಇದರ ಮೇಲೆ ಅವಾಗೆಲ್ಲ ಜ್ಞಾನ ಬರ್ತಿತ್ತು ಇನ್ನುಳದಂತ ಯೋಗಿಗಳೇನದಲ್ಲ ಅವ್ರಿಗೆ ತಮ್ಮ ಯೋಗ ಬಳದಂತ ಜ್ಞಾನ ದೃಷ್ಟಿಯಿಂದ ಎಲ್ಲ ಗೋಚರಿಸ್ತಿತ್ತು ಆ ಶಕ್ತಿನೇ ಬೇರೆ ಈ ಶಕ್ತಿನೇ ಬೇರೆ ಮುಂದೆ ಮುಂದೊಂದು ಅಪರೋಗ ಬರುವ ಹೊತ್ತಿಗೆ ಆ ಜ್ಯೋತಿಷ್ಯ ವಿದ್ಯಾಗ ಶಾಪ ಆತ ಶಿವನ್ ಶಾಪ ಅದಕ್ಕೆ ಶಿವನ್ ಶಾಪ ಆದ್ಮೇಲೆ ಆ ಜ್ಯೋತಿಷ ಏನೈತಿ ಎಂತ ಗೊತ್ತಿರೋ ಪಂಡಿತ ಇದ್ರ ಹೇಳೋದ್ರಾಗ ಅರ್ಧ ಕರೆ ಅರ್ಧ ಸುಳ್ಳಾಗತ್ತೆ ಅರ್ಧ ಅರ್ಧ ಸುಳ್ಳು ಇನ್ನ ಒಟ್ಟು ಕರೆ ಆತಪ್ಪ ಮತ್ತಿನ್ನ ನಂದ ಹೋಗ್ ಅಸ್ತಿತ್ವ ಅಂತೇಳಿ ಶಿವ ಅದಕ್ಕೊಂದು ಶಾಪ್ ಕೊಟ್ಟನ ಇವರು ಎಲ್ಲಾ ಧರ್ಮ ಕರ್ಮ ಆಚರಣೆ ಬಿಟ್ಬಿಟ್ರು ದೇವ್ರ ಪೂಜಾ ಪುನಸ್ಕಾರ ಕೈ ಬಿಟ್ರು ಎಲ್ಲಾ ಕೈ ಬಿಟ್ಬಿಟ್ರಿ ಇವರು ಬರೇ ಜ್ಯೋತಿಷ್ಯವನ್ನು ನಂಬ್ಕೊಂಡು ಅದನ್ನ ಹೇಳ್ಕೊಂಡು ನಾನ್ ಈ ಹೋಮ ಹವನ ದಾನ ಧರ್ಮ ಎಲ್ಲ ನಿಲ್ಲಾಕೈತಿವ್ರು ಹಿಂಗ ಅದಕ್ಕ ಲಾಸ್ಟ್ಗೆ ಅವನಿಂದನ ಶಾಪ್ ಆತದಕ ಇನ್ ಇದ್ರಾಗ ಅರ್ಧ ಸುಳ್ಳಾಗಿ ಆಗಿ ಹೋಗ್ಲಿ ಅಂತ ಹೇಳಿ ಹಿಂಗಾಗಿ ಅದು ಏನಾಯ್ತು ಸುಳ್ಳು ಮತ್ತೆ ಅದು ಪೂರ್ತಿ ಸರಿಯಾಗಿ ಕಲ್ತಾ ಬಂದಿದೆ ಏನು ಅರ್ಧ ಮರ್ಧ ಕಲ್ಸಿದ್ ಅಂದ್ರೆ ವಸೂ ಸುಳ್ಳಾವು ಸೊ ಈ ರೀತಿ ಆಗುತ್ತೆ ಸೊ ಇದು ಜ್ಯೋತಿಷ್ಯದ ವಿಚಾರ ಸೊ ನೆಕ್ಸ್ಟ್ ಬೇರೆ ವಿಚಾರ ಮಾತಾಡೋಣ